ಗಜಾನनं ಭೂತಗಣಾದಿಸೇವಿತಂ ಕಪಿತ್ಥಜಂಬೂಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರಪಾದಪಂಕಜಂ. ಗುರುರ್ಬ್ರಹ್ಮಾ ಗುರುರ್ವಿಷ್ಣುಃ ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಪಂಚಾನನತನೋದ್ಭೂತಾ.
ಶಾರದಾ ಗುರುಭ್ಯೋ ನಮಃ. ಗುರವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ನಮಃ. ಗುರುದೇವೋ ಪರಂ ನಾಸ್ತಿ ತಸ್ಮೈ ಶ್ರೀ ಗುರವೇ ನಮಃ. ಶುಭ ಸಾಯಂಕಾಲ. ಶ್ರೀ ಗುರುಗಳ ಹದಿಮೂರನೇ ವರ್ಷದ ವರ್ಧಂತಿ ಮಹೋತ್ಸವದ ನಿಮಿತ್ತವಾಗಿ ನಾವು ನೀವೆಲ್ಲರೂ ಇಲ್ಲಿ ಸಮ್ಮಿಲಿತರಾಗಿದ್ದೇವೆ. ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಮಠದ ಪಟ್ಟಾಧ್ಯಕ್ಷರಾಗಿರುವ ಶ್ರೀ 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 ಶಟಸ್ಥಲ ಬ್ರಹ್ಮ ರಾಜಶೇಖರ ಶಿವಾಚಾರ್ಯ ಮಹಾಗುರುಗಳಿಗೆ ನನ್ನ ಅನಂತ ಕೋಟಿ ಶಿರಸಾಷ್ಟಾಂಗ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ಅದೇ ರೀತಿ ಇಲ್ಲಿ ನೆರೆದಿರುವ ಹರಗುರು ಚರಮೂರ್ತಿಗಳಿಗೂ ನನ್ನ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ಹಾಗೂ ಇಲ್ಲಿ ನೆರೆದಿರುವ ಅವರಿವರೆನ್ನದೆ ಎಲ್ಲ ಗುರು ಹಿರಿಯರಿಗೆ ಹಾಗೂ ಗುರುಮಾತೆಯರಿಗೆ ನನ್ನ ನಮಸ್ಕಾರಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ಇವತ್ತು ನನಗೆ ನವನಗರವನ್ನ ಪರಿಚಯ ಮಾಡಿದಂತಹ ಮೊಟ್ಟ ಮೊದಲಿಗೆ ರಾಜಶೇಖರ್ ಅಪ್ಪವರಿಲ್ಲೇ ಕರೆಸಿದ್ರು, ಸ್ವಲ್ಪ ಎತ್ತರ ಮಾಡ್ಬೇಕಿದನ್ನು ಕರೆಸಿದ್ರು, ರುದ್ರಪಠಣ ಮಾಡಲಿಕ್ಕೆ ಕಲಿಸ್ಲಿಕ್ಕೆ ಆದೇಶ ಮಾಡಿದ್ರು. ಇವತ್ತು ನವನಗರ ಅಂದ್ರೆ ನನಗೆ ತವ್ರ ಮನೆ ಇದ್ದಂಗೆ. ಎಲ್ಲಾ ನವನಗರದ ತಾಯಿ ಬಳಗಕ್ಕೂ ನನ್ನ ನಮಸ್ಕಾರಗಳನ್ನು ಸಮರ್ಪಿಸ್ತೇನೆ. ಅದೇ ರೀತಿ ಇಂದು ಪ್ರಪ್ರಥಮವಾಗಿ ತಮ್ಮ ರುದ್ರವನ್ನ ಶ್ರೀ ಗುರುಗಳ ಚರಣಕ್ಕೆ ಸಮರ್ಪಿಸಿರುವ ರಾಜಮಾತಾ ರುದ್ರ ಬಳಗದ ಶಿವಪಾರ್ವತಿ ರುದ್ರ ಬಳಗದ ಎಲ್ಲ ತಾಯಂದಿರಿಗೂ ನಮಸ್ಕಾರ. ಅದೇ ರೀತಿ ಎಲ್ಲ ಶ್ರೋತೃ ವೃಂದಕ್ಕೂ ಗುರು ಹಿರಿಯರಿಗೂ ನಾನು ನನ್ನ ನಮಸ್ಕಾರಗಳನ್ನು ಸಮರ್ಪಣೆ ಮಾಡ್ತಾ ಇದ್ದೀನಿ.
ಏಕಾಏಕಿ ನಮಗೆ ವೇದಮೂರ್ತಿ ವೀರೇನವರು ಎರಡು ಮಾತನ್ನ ಹೇಳು ಅಂತ ಹೇಳಿದ್ರು. ನಾನೇನು ಮಾತಾಡುವಂಥ ವ್ಯಕ್ತಿ ಅಲ್ಲ, ಏನೋ ಸುಮ್ಮ ನನಗೆ ಮನಸ್ಸಿಗೆ ಬಂದಂಥ ಎರಡು ಮಾತುಗಳನ್ನು ಅನಿಸಿಕೆ ರೂಪದಲ್ಲಿ ವ್ಯಕ್ತಪಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಅದು ಗುರು ಏನು ನುಡಿಸ್ತಾರೋ ನಾನು ಅದನ್ನು ನುಡಿತೀನಿ ಅಷ್ಟೇ. ಈಗ ಇವತ್ತು ಗುರುಗಳಿಗೆ ಯಾಕೆ ಈ ಕಾರ್ಯಕ್ರಮ ಹಮ್ಮಿಕೊಂಡಾರ ಅಂದ್ರೆ, ಎಲ್ಲರೂ ಧರ್ಮವಂತರಾಗ್ಲಿ, ಧರ್ಮದಿಂದ ಬಾಳಿ ಬದುಕ್ಲಿ, ಧರ್ಮೋ ರಕ್ಷತಿ ರಕ್ಷಿತಃ ಅನ್ನುವಂಥ ಮಾತಿಗೆ ಎಲ್ಲರೂ ಇದು ತುಂಬ ಒಂದು ನಿಮಿತ್ತ. ಇದು ಅವ್ರ ವರ್ಧಂತಿ ಮಹೋತ್ಸವ ಅನ್ನುವಂಥದ್ದು ಒಂದು ನಿಮಿತ್ತ. ಆ ಕಾರಣಕ್ಕಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾರ. ಯಾಕೆ ಮಾಡ್ತಾರ? ಎಲ್ಲರೂ ಭಕ್ತರು ಒಂದ್ ಕಡೆ ಸೇರ್ಲಿ, ತಮ್ಮ ಮನಃಶಾಂತಿ ಪಡೀಲಿ. ಇವತ್ತ ಎಲ್ಲರೂ ನಾವು ವಿದ್ಯಾವಂತರದೀವಿ, ಬುದ್ಧಿಜೀವಿಗಳದೀವಿ, ಯಾರಿಗೂ ಏನೂ ಕೊರತೆ ಇಲ್ಲ. ಕೊರತೆ ಏನದ ಅಂದ್ರೆ ನಮ್ಮ ಯಾರಿಗೇನೂ ಮನಃಶಾಂತಿ ಅನ್ನೋದು ಇಲ್ಲ. ಆ ಮನಃಶಾಂತಿ ಬರಬೇಕು ಅಂದ್ರೆ ನಾವೇನ್ ಮಾಡಬೇಕು? ಇಂಥ ಮಠಮಾನ್ಯಗಳಿಗೆ ಬರಬೇಕು, ಇಂಥ ಕಾರ್ಯಕ್ರಮದೊಳಗೆ ಭಾಗಿಯಾಗಬೇಕು, ಆ ಗುರುಗಳ ಹೇಳಿರುವಂಥ ವಾಣಿಯನ್ನ, ಉಪದೇಶವನ್ನ ಆಲಿಸ್ಬೇಕು, ಅದನ್ನ ನಮ್ಮ ಜೀವನದೊಳಗೆ ಅಳವಡಿಸ್ಕೋಬೇಕು. ಅಂದಾಗ ನಾವು ಈ ಕಾರ್ಯಕ್ರಮಕ್ಕೆ ಬಂದಿರುವಂಥದ್ದು ಸಾರ್ಥಕ ಆಗ್ತದೆ. ಆ ಉದ್ದೇಶ ಇಟ್ಕೊಂಡ ಗುರುಗಳು ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ಯಾರ. ಅವ್ರು ಎಷ್ಟು ಚಂದ ಈ ವರ್ಷ ಒಂದು ವಿಶೇಷ ಮಾಡ್ಯಾರ ಅವ್ರು. ಏನಂದ್ರೆ ಅಷ್ಟಾವರಣಗಳ ಬಗ್ಗೆ ಎಲ್ಲರೂ ತಿಳ್ಕೊಳ್ಳಿ, ಅದನ್ನ ಆಚರಿಸ್ಲಿ, ಅನುಕರಣೆ ಮಾಡ್ಲಿ ಅನ್ನುವಂಥ ಉದ್ದೇಶಕ್ಕೆ ಅವ್ರು ಎಷ್ಟು ಚಂದ ಅಷ್ಟಾವರಣಗಳನ್ನ ತಗೊಂಡಾರ ಅವ್ರು. ಮೊದ್ಲ ಗುರು, ಲಿಂಗ, ಜಂಗಮ, ಏನ್ರಿ ಪಾದೋದಕ, ಪ್ರಸಾದ, ಇವೇನು ಅಷ್ಟಾವರಣದೊಳಗೆ ಬರ್ತಾವಲ್ಲ, ಅಷ್ಟಾವರಣವೇ ಅಂಗವಾಗಿ, ಪಂಚಾಚಾರವೇ ಪ್ರಾಣವಾಗಿ, ಶಟಸ್ಥಲವೇ ಆತ್ಮವಾಗಿರೋದು ನಮ್ಮ ವೀರಶೈವ ಲಿಂಗಾಯತ ತತ್ವ ಸಿದ್ಧಾಂತ. ಅಷ್ಟಾವರಣಗಳಂದ್ರೆ ಯಾವ? ಇವು ಪ್ರತಿಯೊಬ್ಬ ವೀರಶೈವ ಲಿಂಗಾಯತರು ನಾವು ಇವನ್ನ ಧಾರಣೆ ಮಾಡ್ಕೊಳ್ಳಬೇಕು. ನಾವು ವೀರಶೈವ ಲಿಂಗಾಯತ ಇದೇನು ಜಾತಿ ಅಲ್ಲ, ಇದು ಧರ್ಮ. ಇದು ನಾವು ಇಲ್ಲಿ ಬಂದಿದ್ದು ಎದಕ್ಕಂದ್ರ ಪರಮಾತ್ಮನನ್ನ ಮೆಚ್ಚಿಸ್ಲಿಕ್ಕಾಗಿ ಬಂದೀವಿ ನಾವು. ಏನ್ರಿ ಹೇಳ್ತಾರ ಬಸವಣ್ಣವ್ರು ಒಂದ್ ಕಡೆಗೆ, ಪ್ರಸಾದ ಕಾಯ ಕೆಡಿಸಬೇಡ್ರಿ ಅಂತ ಹೇಳ್ತಾರ ಅವರು. ಮಹಾದೇವನನ್ನ ಮೆಚ್ಚಿಸಲಕ್ಕಾಗಿ ಬಂದಂತ ಶರೀರ ಈ ಕಾಯವನ್ನ ಕೆಡಿಸ್ಬೇಡ್ರಿ ಅನ್ನುವಂತ ವಚನವನ್ನ ಅವ್ರು ಬಸವಣ್ಣವ್ರು ಹೇಳ್ತಾರ. ಈಗ ಈಗಾಗಲೇ ನೀವು ಮೂರು ದಿವಸದಿಂದ ಪ್ರತಿಯೊಂದು ದಿವಸನೂ ಗುರು, ಲಿಂಗ, ಜಂಗಮ, ಭಸ್ಮ, ರುದ್ರಾಕ್ಷ, ಇವತ್ತು ರುದ್ರಾಕ್ಷ ಧಾರಣದ ಬಗ್ಗೆ ಗುರುಗಳ ಆಶೀರ್ವಚನ ರೂಪದೊಳಗೆ ದಯಪಾಲಿಸ್ತಾರ. ಇವತ್ತು ರುದ್ರಾಕ್ಷದ ಬಗ್ಗೆ ಹೇಳಲಿಕ್ಕೆ ಅಜ್ಜವರು ಹೇಳಿದ್ರು. ಸಿದ್ಧಾಂತ ಶಿಖಾಮಣಿಯೊಳಗ ಏಳನೇ ಪರಿಚ್ಛೇದದೊಳಗ ಭಸ್ಮ ಮತ್ತು ರುದ್ರಾಕ್ಷ ಧಾರಣದ ಪ್ರಸಂಗ ಬರ್ತದ. ಅವಾಗ ಅವರು ಒಂದಲ್ಲಿ ಶಬ್ದ ಒಂದು ಶ್ಲೋಕವನ್ನು ಹೇಳ್ತಾರ, ರುದ್ರನೇತ್ರ ಸಮುತ್ಪನ್ನಾಹ ರುದ್ರಾಕ್ಷ ಲೋಕಪಾವನಾಹ ಅಂತ ಹೇಳಿ. ಏನ್ರಿ, ರುದ್ರನೇತ್ರ ಸಮುತ್ಪನ್ನಾಹ ರುದ್ರಾಕ್ಷ ಲೋಕಪಾವನಾಹ. ರುದ್ರಾಕ್ಷಿಗಳು ಎಲ್ಲಿಂದ ಬಂದ್ವು, ಯಾವಾಗ ಹುಟ್ಟಿದ್ವು ಅನ್ನೋದು ಸವಿಸ್ತಾರವಾಗಿ ಸಿದ್ಧಾಂತ ಶಿಖಾಮಣಿಯೊಳಗೆ ಹೇಳ್ತಾರ. ಪರಮಾತ್ಮ ಅಲ್ಲೇ ತಾರಕಾಸುರನ ಮಕ್ಕಳನ್ನ ವಧೆ ಮಾಡುವಂತ ಸಂದರ್ಭದೊಳಗ ಸಾವಿರಾರು ವರ್ಷ ಏಕಚಿತ್ತದಿಂದ ಅವನು ಅವ್ರು ಒಂದೇ, ಅವರು ಮೂರು ತ್ರಿಪುರಗಳು ಒಂದು ಕಡೆ ಸೇರ್ಬೇಕಾಗಿರ್ತದ. ಅವಾಗ ಪರಮಾತ್ಮ ಬಾಣವನ್ನು ಹೊಡಿಬೇಕಾಗಿರ್ತದ. ಅಂತ ಪ್ರಸಂಗದೊಳಗ ಅವನು ತನ್ನ ಕಣ್ಣನ್ನ ಪಿಳುಕಿಸ್ಲಾರ್ದಂಗ ಏಕಚಿತ್ತದಿಂದ ಸಾವಿರಾರು ವರ್ಷ, ನಾವು ಒಂದು ನಿಮಿಷ ನಮ್ಮ ಲಿಂಗೈನ್ ನೋಡ್ಲಿಕ್ಕೆ ಆಗೋದಿಲ್ಲ, ಅಂತಾದ ಪರಮಾತ್ಮ ಸಾವಿರಾರು ವರ್ಷ ತದೇಕ ಚಿತ್ತನಾಗಿ ಅವನಿಗೆಲ್ಲ ಅವೆಲ್ಲ ಬರ್ತಾವ, ಎಲ್ಲ ಯಾರ್ಯಾರು ಸಾರಥಿ ಆದ್ರು, ಯಾರ್ಯಾರು ಅವನಿಗೆ ಎಷ್ಟು ಸಾಥ್ ಕೊಟ್ರು ಅನ್ನೋದು ಆ ದೃಷ್ಟಾಂತದೊಳಗೆ ಬರ್ತಾವು. ಅವೇನ್ ಅವ ಏಕಚಿತ್ತದಿಂದ ಆ ತ್ರಿಪುರ ಕೂಡ್ಬೇಕು, ಅವಾಗ ಸಂಹಾರ ಮಾಡಬೇಕು ಅನ್ನೋಂಥ ಉದ್ದೇಶ ಯಾವಾಗ ಇಟ್ಕೊಂಡು ನೋಡ್ತಿರ್ತಾನಲ್ಲ ಆ ಪರಮಾತ್ಮನ ಅವ ನೋಡ್ರಿ, ನಾವು ಒಂದೇ ತದೇಕ ಚಿತ್ತದಿಂದ ಒಂದು ವಸ್ತುವನ್ನು ನಾವು ನೋಡುವಾಗ ನಮ್ಮ ಕಣ್ಣುಗಳಿಂದ ಕಣ್ಣೀರು ತಾವೇ ತಾವೇ ಬರ್ತಾವ. ಹಂಗ ಪರಮಾತ್ಮನ ಅಕ್ಷದಿಂದ ಏನು ಕಣ್ಣೀರು ಸುರಿದಾವಲ್ಲ ಅವೇ ರುದ್ರಾಕ್ಷಿಗಳಾಗಿ ಜನ್ಮ ತಾಳವು. ಅದಕ್ಕೆ ಪರಮಾತ್ಮನ ತ್ರಿನೇತ್ರದಿಂದ ಬಂದಂತ ರುದ್ರಾಕ್ಷಗಳಿಗೆ ರುದ್ರಾಕ್ಷ ರುದ್ರಾಕ್ಷ ಅಂತ ಹೇಳ್ಕೊಂಡ್ ಬರ್ತಾರ. ಅದಕ್ಕೆ ರುದ್ರನೇತ್ರ ಸಮುತ್ಪನ್ನಾಹ ರುದ್ರಾಕ್ಷ ಲೋಕಪಾವನಾಹ. ಯಾರು ರುದ್ರಾಕ್ಷಗಳನ್ನ ಧಾರಣೆ ಮಾಡ್ತಾರಲ್ಲ ಅವರು ಸರ್ವ ಪಾಪಗಳಿಂದ ಮುಕ್ತರಾಗ್ತಾರ ಅನ್ನುವಂಥದ್ದು ಅವೆಲ್ಲ ಪ್ರತಿಯೊಂದು ಶ್ಲೋಕದೊಳಗೆ ಅರವತ್ನಾಲ್ಕು ಶ್ಲೋಕಗಳು ಬರ್ತಾವು, ಅದರೊಳಗೆ ಅವ್ರು ಸವಿಸ್ತಾರವಾಗಿ ಹೇಳ್ಯಾರ. ಅದಕ್ಕೆ ರುದ್ರಾಕ್ಷಗಳನ್ನು ಧಾರಣೆ ಮಾಡೋದ್ರಿಂದ ನಮಗ ರುದ್ರ ಲೋಕ ಸಾಯುಜ್ಯ ಸಿಗ್ತದ ಅನ್ನುವಂಥದ್ದನ್ನು ಅದ್ರೊಳಗೆ ಅವ್ರು ಬರ್ದಾರ. ಮತ್ತೆ ಹೇಳ್ತಾರವರು, ಪಾಪಿ ಆಗಿರ್ಬೋದು, ಪುಣ್ಯವಂತನಾಗಿರ್ಬಹುದು, ಅರಿತವನಾಗಿರ್ಬೋದು, ಜ್ಞಾನಿ ಆಗಿರ್ಬೋದು, ಅಜ್ಞಾನಿ ಆಗಿರ್ಬೋದು, ಯಾರೋ ಇರ್ಲಿ, ಅವ್ರ ಭಕ್ತಿಯಿಂದ ಗುರುಮುಖೇನ ರುದ್ರಾಕ್ಷವನ್ನು ಧಾರಣೆ ಮಾಡಿದ್ದ ಆದ್ರೆ ಅವರ ಸರ್ವ ಪಾಪಗಳನ್ನು ನಾನು ಕ್ಷಯಿಸ್ತೀನಿ ಅನ್ನುವಂಥದ್ದನ್ನ ದೃಷ್ಟಾಂತ ಸಮೇತ ಸಿದ್ಧಾಂತ ಶಿಖಾಮಣಿಯೊಳಗ ರೇಣುಕ ಭಗವತ್ಪಾದರು ಉಪದೇಶಾಮೃತದೊಳಗೆ ಅಗಸ್ತ್ಯ ಮಹಾಮುನಿಗಳಿಗೆ ತಿಳಿಸಿಪಡಿಸಾರ. ಅಂತ ರುದ್ರಾಕ್ಷಗಳನ್ನ ನೋಡ್ರಿ, ನಾವು ವೀರಶೈವ ಲಿಂಗಾಯತರ ಅದೀವಿ ಅನ್ನೋದು ಗೊತ್ತಾಗ್ಬೇಕಂದ್ರೆ ಪ್ರತಿಯೊಬ್ಬರ ಹಣೆ ಮೇಲೆ ಭಸ್ಮಧಾರಣೆ ಆಗಬೇಕು. ಇಷ್ಟಲಿಂಗ ಗುರುಮುಖೇನ ದೀಕ್ಷಾಮುಖೇನ ನಾವು ಲಿಂಗವನ್ನ ಧರಿಸ್ಬೇಕು. ಆಮೇಲೆ ಪ್ರತಿಯೊಬ್ಬರು ತಪ್ಪದ ನೂರ ಎಂಟು ರುದ್ರಾಕ್ಷಿಗಳನ್ನಾದ್ರೂ ಧರಿಸ್ಬೇಕು ಅನ್ನುವಂಥದ್ದು ನಿಯಮದ. ನೂರ ಎಂಟು ಎಲ್ಲ ಕೆಲವರು ಹೇಳ್ತಾರೆ, ಇಲ್ರಿ ನಾವು ಅಲ್ಲಿ ಹೋಗ್ತೀವಿ ಇಲ್ಲಿ ಹೋಗ್ತೀವಿ, ನಾವು ಮಡಿ ಮೈಲ್ ಇಲ್ಲ.
ಯಾವಾಗ ಪರಮಾತ್ಮನ ಸ್ಪರ್ಶ ನಮ್ಮ ದೇಹಕ್ಕಾಗ್ತದ ನಾವು ಪವಿತ್ರ ಆಗ್ತೀವಿ. ಯಾವಾಗ ರುದ್ರಾಕ್ಷವನ್ನು ನಾವು ಧಾರಣೆ ಮಾಡ್ತೀವಿ ಅವಾಗ ನಾವು ಪವಿತ್ರ ಆಗ್ತೀವಿ. ಅಪವಿತ್ರ ಸ್ಥಳಗಳಿಗೂ ಹೋದ್ರ ಸಹಿತ ಆ ಜಾಗ ಪವಿತ್ರ ಆಗ್ತದ. ಅಂತ ಶಕ್ತಿಯುತವಾಗಿರುವಂತ ರುದ್ರಾಕ್ಷಗಳನ್ನ, ಲಿಂಗಧಾರಣೆಯನ್ನ ನಾವು ತಪ್ಪದ ಪ್ರತಿಯೊಬ್ಬ ವೀರಶೈವರು ಮಾಡಬೇಕು. ಪ್ರತಿನಿತ್ಯ ಗುರುಲಿಂಗ ಜಂಗಮರ ಆರಾಧನೆ ಮಾಡಬೇಕು. ಆಮೇಲೆ ಮಂತ್ರ ಜಪವನ್ನ ನಿರಂತರವಾಗಿ ಮಾಡಬೇಕು. ಇದೇ ಅಷ್ಟಾವರಣ ಅಲ್ರಿ. ಇದ ಇಷ್ಟ ಯಾರು ಪ್ರತಿನಿತ್ಯ ತಮ್ಮ ಜೀವನದೊಳಗೆ ಅಳವಡಿಸ್ಕೋತಾರಲ್ಲ ಅವರು ವೀರಶೈವ ಲಿಂಗಾಯತರು. ಸುಮ್ ಸುಮ್ನೆ ನಾನು ವೀರಶೈವ ಧರ್ಮದೊಳಗೆ ಹುಟ್ಟೀನಿ ಅಂದ್ರೆ ನಾನು ವೀರಶೈವ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಪ್ರತಿಯೊಬ್ರು ದೀಕ್ಷಾ ಮುಖೇನ ಗುರುಮುಖೇನ ಹೇಳ್ತಾರೆ, ಇವತ್ತು ಇಲ್ರಿ ನಾವು ನೌಕರಿ ಮಾಡ್ತೀವಿ, ನಾವು ಅಲ್ಲೇ ಇಲ್ಲೇ ಅಡ್ಡಾಡ್ತೀವಿ, ಮೈಲ್ಗೆ ಆಗ್ತೈತಿ, ಭಯ ಬರ್ತೈತಿ, ದೀಕ್ಷಾ ತಗೊಂಡ್ರೆ ಬಹಳ ಪಾಲಿಸ್ಬೇಕು. ಏನೂ ಇಲ್ಲ, ನೀವು ಭಕ್ತಿಯಿಂದ ಗುರುಮುಖೇನ ಲಿಂಗ ಮತ್ತು ರುದ್ರಾಕ್ಷವನ್ನ ನೀವು ದೀಕ್ಷೆ ಮುಖೇನ ತಗೊಳ್ರಿ. ಪ್ರತಿನಿತ್ಯ ನಿಮಗೆ ಸಾಧ್ಯ ಆದಷ್ಟು ಶಿವನಾಮ ಸ್ಮರಣೆ ಮಾಡ್ರಿ. ನಮ್ಮ ಜೀವನ ನಿಜವಾಗಿ ಸಾರ್ಥಕತೆಯನ್ನ ಪಡೀತದೆ. ಇವತ್ತು ಪ್ರತಿಯೊಬ್ಬರ ಕಡೆಗೇನು ಪ್ರತಿಯೊಂದು ಅದ, ಆದ್ರೆ ಮಾನಸಿಕ ನೆಮ್ಮದಿ ಅನ್ನುವಂಥದ್ದು ಯಾರಲ್ಲಿನೂ ಇಲ್ಲ. ಅದಕ್ಕೆ ರುದ್ರಾಕ್ಷದ ಮಹತ್ವ ಹೇಳ್ಕೊತ ಕೂತ್ರೆ ಬಹಳಷ್ಟದ. ಇನ್ನು ಮಹಾಗುರುಗಳ ಅದನ್ನ ನಿಮಗೆ ಸವಿಸ್ತಾರವಾಗಿ ಹೇಳ್ಕೊಡ್ತಾರ. ನಂದೊಂದು ಏನ್ ಅಪೇಕ್ಷೆ ಅಂದ್ರೆ, ಯಾಕೆ ನಮಗ ಆಧ್ಯಾತ್ಮ ಬೇಕು ಅನ್ನುವಂಥದ್ದನ್ನ ಒಂದು ಮಾತಿನೊಳಗೆ ಹೇಳ್ತೀನಿ. ಮಾನವ ಜನ್ಮ ದೇವರು ಕೊಟ್ಟದ್ದು, ಹೇಗೆ ಬಾಳಬೇಕೆಂಬುದು ನಮಗೆ ಬಿಟ್ಟದ್ದು, ಮೋಕ್ಷಕ್ಕೆ ಆಧ್ಯಾತ್ಮವೇ ಉನ್ನತ ಮಟ್ಟದ್ದು. ಪರಮಾತ್ಮ ನಮಗೆ ಭೂಮಿ ಮೇಲೆ ಕಳಿಸ್ಕೊಟ್ಟಾನ, ನೀ ಹೆಂಗ್ ಬೇಕು ಹಂಗ್ ಬದುಕಂತ ಹೇಳ ನಾವು. ಆದ್ರೆ ನಿನಗೆ ನಾನ್ ಬೇಕು, ಮೋಕ್ಷ ಬೇಕು, ಪರಮಗತಿ ಬೇಕು ಅಂದ್ರೆ ನೀ ಆಧ್ಯಾತ್ಮಕ್ಕನ ಶರಣಾಗಬೇಕು. ಆಧ್ಯಾತ್ಮಕತೆಗೆ ಬಂದಾಗ ಮಾತ್ರ ನಿನ್ನ ಜೀವನ ಸಫಲ ಆಗ್ತದೆ. ಅದಕ್ಕೆ ಹರಮುನಿದರು ಗುರು ಕಾಯುವ ಅಂತ ಹೇಳ್ತಾರೆ. ಯಾವಾಗ ನಾವು ಗುರುವಿಗೆ ಶರಣಾಗತಿ ಆಗ್ತೀವಿ, ಅವ್ರು ನಮ್ಮ ಭವಬಂಧನವನ್ನ ಕಳಿಸಿ ತೊಲಗಿಸಿ ಅನ್ನುವಂಥ ಮಾತನ್ನ ಹೇಳಿ, ಏನೋ ನನ್ನ ತಿಳಿ ಗೊತ್ತಿದ್ದಿದ್ದಿಲ್ಲ ನಾ ಹಿಂಗೆ ಮಾತಾಡ್ಬೇಕಂತ ಹೇಳಿ ಎರಡು ಮಾತುಗಳನ್ನ, ತೊದಲು ನುಡಿಗಳನ್ನ ಮಹಾಗುರುಗಳ ಪಾದಕ್ಕೆ ಸಮರ್ಪಣೆ ಮಾಡ್ತೀನಿ. ಏನಾದ್ರೂ ತಪ್ಪಾಗಿದ್ರೆ ಕ್ಷಮಾ ಮಾಡ್ರಿ. ಎಲ್ಲರಿಗೂ ನಮಸ್ಕಾರ.